ಹಲೋ ಎಲ್ರಿಗೂ ನಮಸ್ಕಾರ. India versus West Indies second test day 2ನಲ್ಲಿ follow on ಬಿದ್ದ ತಕ್ಷಣ ವೆಸ್ಟ್ ಇಂಡೀಸ್ ಸಣ್ಣ ಕಮ್ಬ್ಯಾಕನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ನಲ್ಲಿ ಬೇಗ ಆಲ್ಔಟ್ ಆದರೂ ಕೂಡ ಭಾರತ ಫಾಲೋ ಆನನ್ನು ಎನ್ಫೋರ್ಸ್ ಮಾಡ್ತಾರೆ ವೆಸ್ಟ್ ಇಂಡೀಸ್ನ ಮೇಲೆ. ಅದಾದ ಬಳಿಕ ಚೆನ್ನಾಗಿಯೇ ಆಡ್ತಾರೆ ಅಂತಲೇ ಹೇಳ್ಬೋದು ವೆಸ್ಟ್ ಇಂಡೀಸ್ ತಂಡ. ಸೊ ಇವತ್ತಿನ ದಿನ ಏನೇನಾಯಿತು ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ 4 ವಿಕೆಟ್ ಕಳೆದುಕೊಂಡಿದ್ದರು ವೆಸ್ಟ್ ಇಂಡೀಸ್ ತಂಡ. ಸೊ ಅದಾದ ಬಳಿಕ ಇವತ್ತು ಬೇಗನೆ ಆಲ್ಔಟ್ ಆದರು ಫಸ್ಟ್ ಇನ್ನಿಂಗ್ಸ್ನಲ್ಲಿ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಇವತ್ತು ಶಾಯ್ ಹೋಪ್ ಅವರು ಔಟ್ ಆಗ್ತಾರೆ. ಕುಲ್ದೀಪ್ ಯಾದವ್ರಿಗೆ ಒಂದು ಬ್ಯೂಟಿಫುಲ್ ಬಾಲ್ಗೆ ಬೋಲ್ಡ್ ಆಗ್ತಾರೆ. ಸೊ ಅದಾದ ಬಳಿಕ ಕುಲ್ದೀಪ್ ಯಾದವ್ ಆಟ ನಡೀತು ಅಂತಲೇ ಹೇಳ್ಬೋದು. ಅದಾದ ಬಳಿಕ ಒಂದು ಪಾರ್ಟ್ನರ್ಶಿಪ್ ಕೂಡ ಬಂದಿಲ್ಲ. ತೆವಿನ್ ಅವರು ಬೇಗ ಔಟ್ ಆಗ್ತಾರೆ, ಜಸ್ಟಿನ್ ಗ್ರೀವ್ಸ್ ಅವರು ಬೇಗ ಔಟ್ ಆಗ್ತಾರೆ, ಹಾಗೆಯೇ ವಾರಿಕನ್ ಅವರು ಕೂಡ ಬೇಗನೆ ಔಟ್ ಆಗ್ತಾರೆ. ಅದಾದ ಬಳಿಕ ಸಣ್ಣ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಅದು ಕೂಡ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. ಕೊನೆಯಲ್ಲಿ ಫಿಲಿಪ್ ಮತ್ತು ಕ್ಯಾರಿ ಪಿಯರೆ ಸ್ವಲ್ಪ 20-20 ರನ್ಸನ್ನು ಹೊಡೀತಾರೆ. ಸೊ ಇದರೊಂದಿಗೆ 248ಕ್ಕೆ ಆಲ್ಔಟ್ ಆಗೋದಲ್ಲದೆ 270+ ಲೀಡನ್ನು ಭಾರತದ ಕಡೆಯೇ ಬಿಟ್ಕೊಡ್ತಾರೆ. ಸೊ ಭಾರತ ಸ್ಟ್ರೈಟ್ ಅವೇ ಫಾಲೋನನ್ನು ಎನ್ಫೋರ್ಸ್ ಮಾಡ್ತಾರೆ ವೆಸ್ಟ್ ಇಂಡೀಸ್ ಕಡೆ. ಸೊ ಫಾಲೋನ್ ಎನ್ಫೋರ್ಸ್ ಮಾಡಾದ್ಮೇಲೆ ಸಾಕತ್ತಾಗಿಯೇ ಆಡ್ತಾರೆ ಅಂತಲೇ ಹೇಳ್ಬೋದು ವೆಸ್ಟ್ ಇಂಡೀಸ್ ತಂಡ. ಸ್ಟಾರ್ಟಿಂಗ್ ಪಾರ್ಟ್ನರ್ಶಿಪ್ ಜಾಸ್ತಿ ಬರೋದಿಲ್ಲ, ಯಾಕಂದರೆ ಸಿರಾಜ್ ಸ್ಟ್ರೈಕ್ ಮಾಡ್ತಾರೆ, ಚಂದ್ರಪಾಲ್ ಅವರು ಔಟ್ ಆಗ್ತಾರೆ 10 ರನ್ ಗಳಿಸಿ. ಅದಾದ ಬಳಿಕ ಅಲಿಕ್ ಅಥನೇಸ್ ಕೂಡ ಬೇಗನೆ ಔಟ್ ಆಗ್ತಾರೆ. ಇದರೊಂದಿಗೆ 35ಕ್ಕೆ 2 ವಿಕೆಟ್ ಕಳೆದುಕೊಂಡು ಫಾಲೋನ್ ಎನ್ಫೋರ್ಸ್ ಮಾಡಿದ್ಮೇಲೂ ಕೂಡ ಸಂಕಷ್ಟದಲ್ಲೇ ಇರ್ತಾರೆ ಇನ್ಫ್ಯಾಕ್ಟು ವೆಸ್ಟ್ ಇಂಡೀಸ್ ತಂಡ. ಅದಾದ ಬಳಿಕ ಜಾನ್ ಕ್ಯಾಂಪ್ಬೆಲ್ ಮತ್ತು ಶಾಯ್ ಹೋಪ್ ನಡುವೆ ಅದ್ಭುತವಾದ ಪಾರ್ಟ್ನರ್ಶಿಪ್ ಬರುತ್ತೆ. ಇನ್ಫ್ಯಾಕ್ಟ್ ಈ ಪಾರ್ಟ್ನರ್ಶಿಪ್ ಇವತ್ತಿನ ದಿನವನ್ನು ಕೂಡ ಎಂಡ್ ಮಾಡ್ತು ಅಂತಲೇ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದೆ ಈ ಪಾರ್ಟ್ನರ್ಶಿಪ್ಪು. 138ರಲ್ಲಿದೆ currently. So 100+ partnership against in this India bowling lineup ಅಂದರೆ ಸಖತ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಓವರ್ಸ್ ಆಡ್ತಾರೆ ಇವತ್ತು ವೆಸ್ಟ್ ಇಂಡೀಸ್ ತಂಡ. ಇನ್ಫ್ಯಾಕ್ಟ್ ಇವತ್ತು ಇಡೀ ಆಡಿದ್ದು ಅವರೇ. ಸೊ ಅದಕ್ಕಾದರೂ ಸ್ವಲ್ಪ ಕ್ರೆಡಿಟನ್ನು ಕೊಡಲೇಬೇಕು, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಇಷ್ಟೊಂದೆಲ್ಲ ಆಡಿರಲಿಲ್ಲ ಅನಿಸುತ್ತೆ ಇಂಡಿಯಾ ಅಗೇನೆಸ್ಟು. ಸೊ ಹಾಗಾಗಿ ಖುಷಿಯಾಗಿರ್ತಾರೆ ವೆಸ್ಟ್ ಇಂಡೀಸ್ ಯೂನಿಟು. ಸೊ 173ಕ್ಕೆ 2 ವಿಕೆಟ್ನಲ್ಲಿ ನಿಂತಿರ್ತಾರೆ ಕೊನೆಯಲ್ಲಿ. ಕ್ಯಾಂಪ್ಬೆಲ್ 87ರಲ್ಲಿ ಆಡ್ತಾಯಿದ್ರೆ ಶಾಯ್ ಹೋಪ್ 66ರಲ್ಲಿ ಆಡ್ತಾಯಿದ್ದಾರೆ. ಸೊ ಇನ್ನು 97 ರನ್ ಟ್ರಯಲಲ್ಲಿದ್ದಾರೆ. ಸೊ ಲೀಡ್ ಗೀಡ್ ಮಾಡ್ತಾರೆ ಅಂತ ನೋಡಬೇಕು ನಾಳೆ ವೆಸ್ಟ್ ಇಂಡೀಸ್ ಅವರು. ಭಾರತಕ್ಕೆ ಮುಂದಿನ ಗುರಿ ಏನಂತ ಹೇಳಿದ್ರೆ ಲೀಡನ್ನು ಕೊಡ್ದೇ ಆಲ್ಔಟ್ ಮಾಡೋದು. ಸೊ ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡೋಣ. ಮೂರನೇ ದಿನದ ಅಂತ್ಯಕ್ಕೆ ಈ ಥರ ಇದೆ ಪಿಕ್ಚರ್ಸು. ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಭಾರತ 97 ರನ್ ಒಳಗೆ ಆಲ್ಔಟ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಸ್ವಲ್ಪ ಬೌಲರ್ಸ್ ಕೂಡ ಇವತ್ತು ಸುಸ್ತಾಗಿದ್ದರು, ಹಾಗಾಗಿ ಜಾಸ್ತಿ ಎಫರ್ಟ್ ಹಾಕೋಕ್ಕಾಗಿಲ್ಲ ಕೊನೆಯಲ್ಲಿ. ಸೊ ನಾಳೆ ಫ್ರೆಶ್ ಆಗಿ ಬರ್ತಾರೆ, ಸ್ಟ್ರೇಟ್ ಅವೇ ವಿಕೆಟ್ಸ್ ತೆಗೆದ್ರು ತೆಗಿಬೋದು. 1 ಬ್ರಿಂಗ್ಸ್ 2 ಅಥವಾ 3 ಆದರೂ ಆಗುತ್ತು, ಹೇಳೋಕ್ಕೆ ಬರಲ್ಲ. ಒಂದು ಬಿದ್ದರೆ 3-4 ವಿಕೆಟ್ ಬಿದ್ದರೂ ಬಿತ್ತು. ಸೊ ಏನು ಹೇಳೋಕ್ಕಾಗಲ್ಲ. ಸೊ ನಾಳೆ ಏನಾಗುತ್ತೋ ನೋಡೋಣ. ವೆಸ್ಟ್ ಇಂಡೀಸ್ ಲೀಡ್ ಮಾಡ್ತಾರಾ ಇಲ್ಲ ಭಾರತ ಅಲ್ಲಿ ಒಳಗೇನೆ ಆಲ್ಔಟ್ ಮಾಡ್ತಾರಂತ ನಿಮ್ಮದೊಂದು ಸಣ್ಣ ಪ್ರಿಡಿಕ್ಷನ್ ಮಾಡಿಬಿಡಿ. ಆಲ್ಔಟ್ ಮಾಡ್ತಾರಾ ಇಲ್ಲ ವೆಸ್ಟ್ ಇಂಡೀಸೇ ಲೀಡ್ ಮಾಡ್ತಾರಾ ಅಂತ. ಸೊ ಇದಾಗಿತ್ತು ಇವತ್ತಿನ ದಿನ ಕುರಿತು. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Kannada. Thank you.